ಬಹಳ ಜನರಿಗೆ ಇದು ಗೊತ್ತೇ ಇಲ್ಲ. ಏನಂತಂದ್ರೆ CET rank 1,10,000, 20,000 ಈ ರೀತಿ ರ್ಯಾಂಕ್ ಬಂದ್ರೆ ಅದರ ಅರ್ಥ ಏನು ಅಂತ ನೋಡಿ. ಒಂದನೇ ರ್ಯಾಂಕು 2, 3, 4, 5, 6, 7, 8, ಅದೇ ರೀತಿಯಾಗಿ 10,000 ರ್ಯಾಂಕ್ ಮತ್ತೆ 1 ಲಕ್ಷ ರ್ಯಾಂಕ್ ಅಂತ ನಿಮ್ದು ಬಂದಿತ್ತೆ ಅಂತ ಅಂದ್ಕೊಳ್ಳಿ. ಇದರ ಅರ್ಥ ಏನು? ನಿಮ್ಗಿಂತ ಮುಂದೆ 1 ಲಕ್ಷ ಜನ ಕ್ಯಾಂಡಿಡೇಟ್ಸ್ಗಳು ಇದ್ದಾರೆ ಅಂತ ಅರ್ಥ. ಓಕೆ, ಹಾಗಾದ್ರೆ ನಿಮ್ ಮುಂದೆ 1 ಲಕ್ಷ ಜನ ಇದ್ದಾರೆ ಅಂತಂತಂದ್ರೆ, ಈ ಒಂದನೇ ವ್ಯಕ್ತಿ ಯಾವ್ದಾದ್ರು ಒಂದು ಕೋರ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂತಾನೆ ಅಂತ ಅನ್ಕೊಳ್ಳಿ. ಎಂಜಿನಿಯರಿಂಗ್ ಕೋರ್ಸ್ ಅನ್ನು ಹೋಗ್ತಾನಂತಂದ್ರೆ, ಸೊ ನಿಮ್ ಈ 1 ಲಕ್ಷ ಜನರಲ್ಲಿ ಎಲ್ಲರೂ ಕೂಡ ಎಂಜಿನಿಯರಿಂಗ್ ಮಾಡಲ್ಲ. ಇದರಲ್ಲಿ ಕೆಲವೊಂದಿಷ್ಟು ಜನ ಏನಿರ್ತಾರೆ ಗೊತ್ತಾ? BSc agriculture ಮಾಡೋರು ಇರ್ತಾರೆ, BNYS ಕೋರ್ಸಿಗೆ ಹೋಗೋರು ಇರ್ತಾರೆ, ವೆಟರ್ನರಿ ಕೋರ್ಸಿಗೆ ಹೋಗೋರು ಇರ್ತಾರೆ, ಬಿ ಫಾರ್ಮಸಿ ಮಾಡೋರು ಇರ್ತಾರೆ, ಡಿ ಫಾರ್ಮಸಿ ಮಾಡೋರು ಇರ್ತಾರೆ. ಅವ್ರದ್ದು ರ್ಯಾಂಕಿಂಗು 5,000 ಒಳಗಡೆ ಬಂತಂದ್ರೆ ನಿಮಗೆ BSc agri ಬರುತ್ತೆ. ಓಕೆ, ಅದೇ ರೀತಿಯಾಗಿ 1,000 ಒಳಗಡೆ ರ್ಯಾಂಕ್ ಬಂತಂದ್ರೆ ನಿಮಗೆ ವೆಟರ್ನರಿ ಸಿಗುತ್ತೆ. ನರ್ಸಿಂಗ್ ಕೋರ್ಸ್ ಮಾಡಬೇಕಾದ್ರೆ ನಿಯರ್ಲಿ ಒಂದು 5,000 ರ್ಯಾಂಕಿಂಗು. ಮತ್ತೆ MBBS ಅಂತೂ ನಿಮ್ಮ ನೀಟ್ ರ್ಯಾಂಕಿಂಗ್ ಮೇಲೆ ಡಿಪೆಂಡ್ ಆಗಿರ್ತದೆ. ಅದಂತೂ ಯಾವುದೇ ರೀತಿ ಸಮಸ್ಯೆ ಅಂತೂ ಆಗಲ್ಲ. ಒಂದು 20,000 ಒಳಗಾದ್ರೂ ಸಹಿತ ಅದು ರ್ಯಾಂಕ್ ಅಂತೂ ಇರಲೇಬೇಕು. ಸೊ ಇವೆಲ್ಲ ರ್ಯಾಂಕ್ನವ್ರು ಏನ್ ಮಾಡ್ತಾರೆ ಹೇಳಿ? ಹೊರಗಡೆ ಎಕ್ಸಿಟ್ ಆಗ್ತಾರೆ. ಎಕ್ಸಿಟ್ ಆಯ್ತು ಅಂತಂದ್ರೆ ನೀವು 1 ಲಕ್ಷ ಜನ ಏನಿರ್ತಾರಲ್ಲ, ನೀವು ಮೇಲ್ಗಡೆ ಬರ್ತೀರಾ, ಅಪ್ ಪೊಸಿಷನ್ ಅಲ್ಲಿ ಬರ್ತೀರಾ. ಇಂಜಿನಿಯರಿಂಗ್ ಮಾಡ್ಲಿಕ್ಕೆ ನಿಮಗೆ ಸಾಕಷ್ಟು ಅವಕಾಶಗಳಿರುತ್ತೆ. ಓಕೆ, ನೀವು ರ್ಯಾಂಕಿಂಗ್ ಬಂದಿದೆ ಅಂತ ನೀವು ಯಾರು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಇವು ನಿಮ್ಮ ಸೀಟ್ ಅಂತೂ ಕನ್ಫರ್ಮ್ ಆಗೇ ಉಳಿಯುತ್ತೆ. ಯಾಕಂತಂದ್ರೆ ಇವು ವೆಟರ್ನರಿಗೂ ಸಹಿತ ಹೊರಗಡೆ ಬಹಳಷ್ಟಕ್ಕೊಂದು ಜನ ಇಂಟ್ರೆಸ್ಟ್ ಇರ್ತಾರೆ. ಸೊ ಅವರೆಲ್ಲ ವೆಟರ್ನರಿ ಪ್ರಾಕ್ಟಿಕಲ್ ಅಂತಂದ್ರೆ ಏನು ನೋಡಿ, ಯಾರು ಅಗ್ರಿಕಲ್ಚರ್ ಅಲ್ಲಿ ಪ್ರಾಕ್ಟಿಕಲ್ ಎಕ್ಸಾಮ್ ಅನ್ನ ಅಟೆಂಡ್ ಆಗಿರ್ತೀರೋ ಅವರಿಗೆ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಮಾರ್ಕ್ಸ್ ಅಂತ ಕೊಡ್ತಾರೆ. ಅದೇ ರೀತಿಯಾಗಿ ವೆಟರ್ನರಿ ಪ್ರಾಕ್ಟಿಕಲ್ ಎಕ್ಸಾಮ್ ಯಾರು ಅಟೆಂಡ್ ಮಾಡಿರ್ತಾರೋ ಅವರು ಸಹಿತ ನಿಮ್ಗೆ ಏನ್ ಕೊಡ್ತಾರೆ ಅಂದ್ರೆ ಪ್ರಾಕ್ಟಿಕಲ್ ಎಕ್ಸಾಮ್ ಮಾರ್ಕ್ಸ್ ಅಂತ ಕೊಡ್ತಾರೆ. ಸೊ ನೀವು ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ನಿಮ್ ರ್ಯಾಂಕಿಂಗು 5,000 ಒಳಗಡೆ ಇತ್ತಂತಂದ್ರೆ ಅಗ್ರಿ ಫಾರ್ಮಾ ಸೀಟ್ ಕನ್ಫರ್ಮು. ಅದೇ ರೀತಿಯಾಗಿ ವೆಟರ್ನರಿ ಪ್ರಾಕ್ಟಿಕಲ್ ರ್ಯಾಂಕಿಂಗು 1,000 ಒಳಗಡೆ ಇತ್ತಂದ್ರೆ ನಿಮ್ದು ವೆಟರ್ನರಿ ಸೀಟು ಕನ್ಫರ್ಮ್. ಸೊ ಈ ರೀತಿಯಾಗಿ ನಿಮ್ಮ ರ್ಯಾಂಕಿಂಗ್ ಅನ್ನ ಅಲಾಟ್ಮೆಂಟ್ ಮಾಡ್ತಾರೆ.